Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂದು ಬೆಂಗಳೂರಿನಲ್ಲಿರುವಂಥ ಶಿವೋಹಂ ಶಿವ ದೇವಸ್ಥಾನಕ್ಕೆ ಬಂದಿದ್ದೀರಿ. ಈ ದೇವಸ್ಥಾನ ಬಂದು ಮಾನವ ನಿರ್ಮಿತ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ಜಾಸ್ತಿ ಜನ ಈ ದೇವಸ್ಥಾನದಲ್ಲಿರುವಂಥ ಶಿವನ ಪ್ರತಿಮೆ ನೋಡಿ ಈ ದೇವಸ್ಥಾನಕ್ಕೆ ಹೋಗಬೇಕು ಅನ್ಕೊತಾರೆ, ಆದರೆ ಎಲ್ಲಿರೋದು ಅಂತ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಿರಲ್ಲ. ಹಾಗಾಗಿ ನಾವು ಫಸ್ಟು ಅಡ್ರೆಸ್ ಹೇಳ್ತೀನಿ. ನೀವು ಮಾರ್ಕೆಟ್ ಆಗಲಿ ಮೆಜೆಸ್ಟಿಕ್ ಆಗಲಿ ಬಂದು ಅಲ್ಲಿಂದ ನೀವು ದೊಮ್ಲೂರಿಗೆ ಹೋಗೋ ಬಸ್ಸಲ್ಲಿ ಮುರುಗೇಶ್ ಪಾಳ್ಯ ಅಂತ ಕೇಳಿದ್ರೆ ಅವರು ಮುರುಗೇಶ್ ಇಲ್ಲಿ ದೇವಸ್ಥಾನ ಪಕ್ಕದಲ್ಲೇ ಸ್ಟಾಪ್ ಕೊಡ್ತಾರೆ. ಕೆಲವೊಂದು ಬಸ್ಸುಗಳು ದೊಮ್ಲೂರಿಗೆ ಬೇರೆ ರೂಟಿಂದನೂ ಬರ್ತವೆ. ಹಾಗಾಗಿ ನೀವು ಬಸ್ ಹತ್ತಕ್ಕೆ ಮುಂಚೆನೇ ಮುರುಗೇಶ್ ಪಾಳ್ಯ ಹೋಗುತ್ತೆ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ದೇವಸ್ಥಾನ ಎಲ್ಲ ದೇವಸ್ಥಾನಗಳಿದ್ದಂಗೆ ವಿಶಾಲವಾಗಿಲ್ಲ ನೋಡಿ. ರೋಡಿಂದ ಬರಬೇಕಾದ್ರೆ ನಮಗೆ ಈ ಥರ ಶಿವಲಿಂಗ ಮಾತ್ರ ಕಾಣಿಸುತ್ತೆ. ಶಿವಲಿಂಗ ಒಳಗಡೆನೆ ಒಂದು ಬಾಗ್ಲ ಐತೆ ನೋಡಿ, ಆ ಬಾಗ್ಲಾಗೇಸಿ ಹೋಗ್ಬೇಕಾಗುತ್ತೆ ನಾವು ದೇವಸ್ಥಾನಕ್ಕೆ. ಒಳಗಡೆ ಬಂದರೆ ಸ್ವಲ್ಪ ವಿಶಾಲವಾಗಿ ಇರುತ್ತೆ. ಈ ದೇವಸ್ಥಾನದಲ್ಲಿ ನಾವು ಅರವತ್ತ ಐದು ಅಡಿ ಶಿವನ ಶ್ವೇತವರ್ಣ ಪ್ರತಿಮೆಯನ್ನು ನೋಡ್ಬೋದು. ಮತ್ತು ಮಾನವ ನಿರ್ಮಿತ ಗುಹೆಗಳನ್ನು ನಾವು ಕಾಣ್ಬೋದು. ಆ ಗುಹೆಗಳಲ್ಲಿ ಶಿವನ ರೂಪವಾದ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನಾವು ನೋಡೋಕ್ಕೆ ಸಿಗುತ್ತೆ ನೋಡಿ. ಇದು ಬಂದು ಪಾರ್ಕಿಂಗು. ನೀವೇನಾದರೂ ಓನ್ ವೆಹಿಕಲಲ್ಲಿ ಬಂದರೆ ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ಪಾರ್ಕಿಂಗು ಚಾರ್ಜ್ ಮಾಡ್ತಾರೆ, ಆದರೆ ನೀವು ಎಷ್ಟು ಅವರ್ ಇರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಎರಡು ಥರ ಟಿಕೆಟ್ ಸಿಗುತ್ತೆ. ಒಂದು ಬಂದು ನೂರು ರೂಪಾಯಿ, ಇನ್ನೊಂದು ಬಂದು ಮುನ್ನೂರು ರೂಪಾಯಿ. ನಾವು ಬಂದು ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡಿದ್ರಿ. ಮುನ್ನೂರು ರೂಪಾಯಿ ಟಿಕೆಟಲ್ಲಿ ನಾವು ಏನೇನು ನೋಡ್ಬೋದು ಅಂತ ನೋಡೋಣ ಬನ್ನಿ. ಈಗ ಮೊದಲನೇದಾಗಿ ನೋಡಿ, ಇಲ್ಲಿ ರುದ್ರಾಕ್ಷನು ಮತ್ತು ದಾರ ಕೊಟ್ಟಿದ್ದಾರೆ. ಆ ರುದ್ರಾಕ್ಷಗಳನ್ನು ಇಲ್ಲಿರುವಂಥ ಎಲ್ಲ ಪಾತ್ರೆಗಳಲ್ಲಿ ಒಂದೊಂದು ರುದ್ರಾಕ್ಷ ಹಾಕ್ಕೊಂಡು ಹೋಗ್ಬೇಕು. ಇವು ಬಂದು ನೂರ ಎಂಟು ಪಾತ್ರೆಗಳಿದ್ದಾವೆ. ಆ ರುದ್ರಾಕ್ಷ ಹಾಕ್ಕೊಂಡು ಬಂದಮೇಲೆ ನಾವು ಅಲ್ಲಿ ಕಾಣಿಸ್ತಿರುವಂಥ ಶಿವಲಿಂಗಕ್ಕೆ ಅಭಿಷೇಕ ಮಾಡಿಸ್ತಾರೆ.
ನಾವು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ಕೊಬಂದು ಇಲ್ಲಿ ದಾರ ಕಟ್ಟಬೇಕಾಗುತ್ತೆ. ಫಸ್ಟಲ್ಲಿ ಕೊಟ್ಟಿದ್ರಲ್ವ ನಮಗೆ ದಾರ, ಅದು ನಾವು ಈ ದಾರಾನ ಮೂವತ್ತೆರಡು ಅಡಿ ಎತ್ತರದ ಗಣೇಶನ ಪ್ರತಿಮೆ ಮುಂದೆ ದಾರ ಕಟ್ತೀರಿ. ಇಲ್ಲಿ ದಾರ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ ಅಂತ ಒಂದು ನಂಬಿಕೆ. ಗಣೇಶನ ಪ್ರತಿಮೆ ನೋಡೋಕ್ಕೆ ಈ ಥರ ಇರುತ್ತೆ ನೋಡಿ. ನಾವು ಗಣೇಶನ ನೋಡಿಕೊಂಡು ಇನ್ನು ಸ್ವಲ್ಪ ಮುಂದೆ ಬಂದರೆ ನಮಗೆ ಅರವತ್ತೈದು ಅಡಿ ಎತ್ತರದ ಶಿವನ ಪ್ರತಿಮೆ ಕಾಣಿಸುತ್ತೆ ನೋಡಿ. ಇಲ್ಲಿಂದ ನೋಡೋಕ್ಕೆ ಈ ಥರ ಕಾಣಿಸುತ್ತೆ.
इधर आइए तब ना आएगा उधर।
ಇಲ್ಲಿಂದ ನಾವು ಹನ್ನೆರಡು ಜ್ಯೋತಿರ್ಲಿಂಗಗಳಿರುವಂಥ ಗುಹೆ ಒಳಗಡೆ ಹೋಗ್ಬೇಕಾಗುತ್ತೆ ನೋಡಿ. ಇದೇ ಅದು ಗುಹೆ. ಈ ಗುಹೆ ಒಳಗಡೆ ನಮಗೆ ಆಡಿಯೋ ಫೆಸಿಲಿಟಿ ಇರುತ್ತೆ. ನಾವು ಯಾವ ಜ್ಯೋತಿರ್ಲಿಂಗ ಹತ್ರ ಹೋದರೆ ಆ ಜ್ಯೋತಿರ್ಲಿಂಗದ ಬಗ್ಗೆ ಮಾಹಿತಿ ಹೇಳ್ತಾ ಇರ್ತಾರೆ.
हर हर महादेव, हरि के द्वार पे। Welcome to Badrinath. ओम नमः शिवाय। बद्री विशाल की जय हो, बद्रीनाथ की जय हो। Welcome to Badrinath. ओम नमः शिवाय। बद्री विशाल की जय हो, बद्रीनाथ की जय हो। Welcome to Badrinath. ओम नमः शिवाय। बद्री विशाल की जय हो, बद्रीनाथ की जय हो। Welcome to Badrinath. ओम नमः शिवाय। बद्री विशाल की जय हो, बद्रीनाथ की जय हो। Welcome to Badrinath. ओम नमः शिवाय। बद्री विशाल की जय हो, बद्रीनाथ की जय हो। Welcome to Badrinath. Om नमः शिवाय।
Here at the Shivoham Shiva Temple, Om Namah Shivaya, Om Namah Shivaya.
Badri Vishal की जय हो, Badrinath की जय हो। Welcome to Badrinath.
Welcome to Kedarnath, a
Om नमः शिवाय। जय हो, बद्रीनाथ।
ಇಲ್ಲಿ ಗಂಟ ಒಂದು ಗುಹೆ ಆಗೋಯ್ತು, ಇನ್ನೂ ಒಂದೆರಡು ಗುಹೆ ಇರ್ತವೆ. ಈ ಗುಹೆಯಿಂದ ಆಚೆ ಹೋಗ್ಬಿಟ್ಟು ಶಿವಲಿಂಗಕ್ಕೆ ಹಾಲಿನಲ್ಲಿ ಅಭಿಷೇಕ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಇನ್ನೊಂದು ಗುಹೆ ಒಳಗಡೆ ಹೋಗ್ಬೇಕು. ಬನ್ನಿ ಈಗ ಹೋಗೋಣ. ಅಲ್ಲಿ ಇಲ್ಲಿ ನಾವು ಯಾವ ಪೂಜೆ ಮಾಡಿರ್ತೀರೋ ಆ ಪೂಜೆದು ಟಿಕೆಟ್ ಕಿತ್ಕೊತಾರೆ ಇಲ್ಲಿ ನೋಡಿ. ಇದು ಈಗಾಗಲೇ ಒಂದು ಕಿತ್ಕೊಂಡಿದ್ದಾರೆ. ಇದು ಬಂದು ಇನ್ನೂರು ರೂಪಾಯಿ, ಇದು ಬಂದು ನೂರು ರೂಪಾಯಿ ಟಿಕೆಟು. ಈಗ ನಾವು ಎರಡನೇ ಗುಹೆ ಒಳಗಡೆ ಹೋಗೋಣ ಬನ್ನಿ. ಈಗ ಈ ದೇವಸ್ಥಾನದ ಉಗಮಕ್ಕೆ ಕಾರಣವೇನು ಅಂತ ನೋಡಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ರವಿ ಮೇಲ್ವಾಣಿ ಅನ್ನುವರು ಆತ್ಮಶೋಧನೆಯ ಪ್ರಯಾಣದಲ್ಲಿ ಹಿಮಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಶಿವತತ್ವಗಳಿಂದ ಪ್ರೇರಿತರಾಗಿ ಮತ್ತೆ ಹಿಂದಿರುಗಿ ಬರಬೇಕಾದ್ರೆ ನಾವು ಎಲ್ಲಾದರೂ ಒಂದು ಜಾಗದಲ್ಲಿ ಮನಃಶಾಂತಿಗೋಸ್ಕರ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಅವರ ಬಯಕೆ ಆಗುತ್ತೆ. ಅವರ ಬಯಕೆಯಂತೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ದೇವಸ್ಥಾನವನ್ನು ಶಿವನ ದೇವಸ್ಥಾನವಾಗಿ ಕಟ್ತಾರೆ. ಈ ದೇವಸ್ಥಾನದಲ್ಲಿರುವಂಥ ಮೂವತ್ತೆರಡು ಅಡಿ ಎತ್ತರದ ಗಣೇಶನ ವಿಗ್ರಹವನ್ನು ಎರಡು ಸಾವಿರದ ಮೂರು ಮಾರ್ಚ್ ಒಂದನೇ ತಾರೀಕು ಸ್ಥಾಪನೆ ಮಾಡ್ತಾರೆ. ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಈ ದೇವಸ್ಥಾನವನ್ನು ಶಿವೋಹಂ ಶಿವ ದೇವಸ್ಥಾನ ಎಂದು ಮರುನಾಮಕರಣ ಮಾಡ್ತಾರೆ. ಶಿವೋಹಂ ಅಂದರೆ ನಾನೇ ಶಿವನು ಎಂದು ಅದರ ಅರ್ಥ. ಈ ಪದವನ್ನು ಅದ್ವೈತ ತತ್ವದಿಂದ ತಗೊಂಡಿದ್ದಾರೆ. ಅದ್ವೈತ ತತ್ವದ ಪ್ರಕಾರ ಶಿವೋಹಂ ಎಂದರೆ ಆತ್ಮ ಮತ್ತು ಪರಮಾತ್ಮ ಒಂದೇ ಎಂಬುದು ಇದರ ಅರ್ಥ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಈ ವಿಡಿಯೋಗೆ. ಮತ್ತು ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲೊಂದು ಶಿವಲಿಂಗ ನೋಡಿ, ಹಿಮಾಲಯದಲ್ಲಿ ಮಂಜುಗಡ್ಡೆಗಳಲ್ಲಿದ್ದಂಗೆ ಇರುತ್ತೆ ನೋಡಿ. ಇಲ್ಲಿರುತ್ತೆ ಆ ಶಿವಲಿಂಗ ಬಂದು.
ಇಲ್ಲಿಗೆ ನಮ್ಮದು ಎರಡನೇ ಗುಹೆನೂ ಆಗೋಯ್ತು. ಈಗ ಮೂರನೇ ಗುಹೆ ಒಳಗಡೆ ಹೋಗ್ಬೇಕು ನಾವು. ಇದರೊಳಗಡೆನೆ ನಮಗೆ ನೋಡೋಕ್ಕೆ ಅದ್ಭುತವಾದ ದೃಶ್ಯಗಳು ಈ ಗುಹೆ ಒಳಗಡೆ ಇರ್ತವೆ. ಅದಕ್ಕೆ ಎಲ್ಲರನ್ನೂ ಅಲೋ ಮಾಡಲ್ಲ, ಟಿಕೆಟ್ ತಗೊಂಡಿದ್ರೆ ಮಾತ್ರನೇ ಇದರೊಳಗಡೆ ಬಿಡ್ತಾರೆ. ಅಲ್ಲಿ ಬುರುಡೆ ಇಕ್ಕಿದಾರಲ್ವ, ಅದು ಏನಕ್ಕೆ ಅಂತ ನಂಗೆ ಅರ್ಥ ಆಗಿಲ್ಲ. ಇಲ್ಲಿ ಅಲ್ಲಿದ್ದಂಥ ಹಿಂದಿಯವ್ರನ್ನ ಕೇಳಿದ್ರೆ ಅವರು ಏನು ಹೇಳಿಲ್ಲ ನಮಗೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ನಾವು ತಿಳ್ಕೊತೀರಿ. ಇಲ್ಲಿ ನೋಡಿ, ಇಲ್ಲಿ ಹಾವು ಮೂವ್ಮೆಂಟ್ ಆಗ್ತೈತೆ, ಆ ಥರ ಡಿಸೈನ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಕುರುಕ್ಷೇತ್ರದ ಒಂದು ಚಿತ್ರ ಐತೆ. ಶ್ರೀಕೃಷ್ಣ ಸಾರಥಿಯಾಗಿ ರಥವನ್ನು ಓಡಿಸ್ತಾವನೆ, ಹಿಂದೆ ಅರ್ಜುನ ಬಾಣ ಬಿಡ್ತಾವನೆ. ಈ ಚಿತ್ರ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಹನುಮಂತನು ಶ್ರೀರಾಮನು ನನ್ನ ದೇವರು ನನ್ನ ಒಳಗಡೆ ಇದ್ದಾನೆ ನೋಡಿ ಅಂತ ತೋರಿಸೋಕೆ ಎದೆ ಸೀಳ್ತಾ ಇರುವಂಥ ಚಿತ್ರ ಇದು.
ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದರೆ ಆದಷ್ಟು ಮುನ್ನೂರು ರೂಪಾಯಿ ಟಿಕೆಟ್ ತಗೊಳಕ್ಕೆ ಟ್ರೈ ಮಾಡಿ. ಏಕೆ ಅಂದರೆ ಒಳಗಡೆ ನೋಡಬೇಕಾಗಿರೋದು ತುಂಬ ಇದೆ, ನಾನು ತೋರಿಸಿರೋದು ಇನ್ನೂ ಕಮ್ಮಿನೇ. ಕೊನೆಯದಾಗಿ ನಮಗೆ ಈ ಥರ ಒಂದು ಕಾಯಿನು ಮತ್ತು ಇದ್ರ ಜೊತೆ ಒಂದು ದೀಪ ಕೊಟ್ಟಿದ್ದಾರೆ. ಈ ಕಾಯಿನು ನೀರಲ್ಲಿ ಹಾಕ್ಬಿಟ್ಟು ಆ ದೀಪನ ಹಚ್ಬಿಟ್ಟು ನೀರಲ್ಲಿ ಬಿಡಬೇಕಂತೆ. ಶಿವನ ತಲೆಯಲ್ಲಿರುವಂಥ ಗಂಗೆಯ ಬಾಯಿಂದ ಬರ್ತಾ ಇರುವಂಥ ನೀರು ನೋಡಿ ಅದು. ಈ ಶಿವನ ಪ್ರತಿಮೆ ನೋಡೋಕ್ಕೆ ಒಂದು ದಿನಕ್ಕೆ ಐದು ಸಾವಿರದಿಂದ ಹತ್ತು ಸಾವಿರ ಜನ ಬರ್ತಾರಂತೆ ಇಲ್ಲಿ. ಈ ದೇವಸ್ಥಾನ ಬಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಓಪನ್ ಮಾಡ್ತಾರೆ, ಮತ್ತು ರಾತ್ರಿ ಒಂಬತ್ತು ಗಂಟೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಒಂದೊಂದು ಟೈಮು ಹತ್ತು ಹನ್ನೊಂದು ಗಂಟೆನೂ ಆಗುತ್ತಂತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಹಾಗೆ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟಲ್ಲಿ ತಿಳಿಸಿ. ಇದಿಷ್ಟು ಈ ದೇವಸ್ಥಾನದ ಬಗ್ಗೆ ನಮಗೆ ತಿಳಿದಂಥ ಮಾಹಿತಿ. ಇದಲ್ದಿರ ಇನ್ನೂ ಏನಾದರೂ ನಾವು ಬಿಟ್ಟಿದ್ರೆ ನೀವು ಕಾಮೆಂಟಲ್ಲಿ ತಿಳಿಸ್ಬೋದು, ಅದು ನಾವು ತಿಳ್ಕೊತೀರಿ. ಮತ್ತು ನಮ್ಮ ಚಾನಲ್ ನೋಡೋರ್ಗೂ ತಿಳ್ಕೊಳಕ್ಕೆ ಅವಕಾಶ ಆಗುತ್ತೆ.